ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, KSET ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರೀಕ್ಷೆ ನಾಳೆನೇ ಇದ್ದಾವ. ನೋಡಿ ನೋಡುತ್ತಲೇ ಪರೀಕ್ಷಾ ದಿನಾಂಕದ ಜೊತೆಗೆ ಪರೀಕ್ಷೆ ದಿನಾನೂ ಕೂಡ ಬಂದ್ಬಿಡ್ತು. ನಾಳೆನೇ ಪರೀಕ್ಷೆ ಇರೋದ್ರಿಂದ ಕೆಲವು ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ. ಈ ಕೊನೆ ನಿಮಿಷದ ಪರೀಕ್ಷಾ ತಯಾರಿಯ ಸಲಹೆಗಳು ಸದ್ ನಾನೇನು ಕೊಡ್ತೀನಿಲ್ಲ, ಇದು ನಿಮ್ಮ ಬದುಕಿನ ಚಿತ್ರಣವನ್ನೇ ಬದಲಾಯಿಸ್ತೈತಿ. ಯಾಕಂತ ಕೇಳಿದ್ರೆ, ಸಾಕಷ್ಟು ಜನ ಏನು ಮಾಡ್ತಾರೆ, ಪರೀಕ್ಷೆ ಇರೋದ್ರಿಂದ ಸಾಕಷ್ಟು ಟೆನ್ಷನ್ ಮಾಡಿಕೊಂಡು ಏನು ಓದಬೇಕು ಏನಿಲ್ಲ, ಏನು ಬರಬೇಕು ಏನಿಲ್ಲ, ಫುಲ್ ಕನ್ಫ್ಯೂಸ್ನೊಳಗೆ ಇರ್ತಾರೆ. ಯೂಟ್ಯೂಬ್ನಾಗ ಯಾವ ವಿಡಿಯೋ ಬಂತು ಯಾವ ವಿಡಿಯೋ ಇಲ್ಲ, ಯಾವುದನ್ನು ನೋಡ್ಕೋಬೇಕು, ಯಾವ್ದು ಇಂಪಾರ್ಟೆಂಟ್ ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳಿ ಕಿಶಿಂದ್ರ ಭಾಳಷ್ಟು ತಲೆಯನ್ನು ಕೆಡಿಸ್ಕೊಂಡಿರ್ತಾರೆ. ಭಾಳಷ್ಟು ಜನ ಓದಿದ್ರು ಕೂಡ ಫುಲ್ ಕನ್ಫ್ಯೂಸ್ನಾಗ ಇದ್ಕೊಂಡು ಪ್ರಶ್ನೆಗಳು ತಲೆಯನ್ನು ಕೆಡಿಸ್ಬಿಡ್ತವೆ. ಸೊ ಹಾಗಾಗಿ ಅಂಥವ್ರಿಗೆಲ್ಲನೂ ಏನೆಲ್ಲ ಹೇಳಬೇಕು ಅಂತಂದರೆ, ಸೊ ಯಾರ್ಯಾರು KSET ಎಕ್ಸಾಮ್ ಬರೀಲಾಗ್ತಿರಲ್ಲ ಎಲ್ಲರಿಗೂ ಫಸ್ಟ್ ಫಸ್ಟ್ ಏನು ಹೇಳ್ತೀನಿ ಅಂತಂದರೆ, ಎಲ್ಲರಿಗೂ ಆಲ್ the very best. ಮೊದಲನೇದಾಗಿ ಏನು ಹೇಳಿ ಏನು ಹೇಳಬೇಕು ಅಂತಂದ್ರೆ, ಮನಸ್ಸಿನೊಳಗೆ ಮೊದಲು ಏನಿರಬೇಕು ಅಂತಂದ್ರೆ, ನಾ ಏನೂ ಓದಿಲ್ಲ, ಹೆಂಗೆ ಪರೀಕ್ಷೆ ಬರೆಯೋದು ಎಂಬ ಭಯವನ್ನು ಬಿಟ್ಟು ನಾನು ಎಲ್ಲ ಪರೀಕ್ಷೆ ಪರೀಕ್ಷೆ ಪರೀಕ್ಷೆಗಳಿಗೆ ಉತ್ತರವನ್ನು ನೀಡ್ತೇನೆ ಎಂಬ ಧೈರ್ಯವನ್ನು ಹೊಂದಿರಬೇಕು. ಯಾಕಂತಂದರೆ ಧೈರ್ಯಂ ಸರ್ವತ್ರ ಸಾಧನಂ. ಮೊದಲು ನಾವು ಧೈರ್ಯ ಯಾವತ್ತೂ ಕಳ್ಕೊಳಕ್ಕೆ ಹೋಗ್ಬಾರ್ದು. ನಾವು ಧೈರ್ಯನೇ ಹಂಡ್ರೆಡ್ ಪರ್ಸೆಂಟೇಜ್ ಪ್ರಶ್ನೆಗಳ ಪ್ರಶ್ನೆಗಳನ್ನು ಉತ್ತರಿಸಲಿಕ್ಕೆ ಮಾನಸಿಕವಾಗಿ ಸಪೋರ್ಟನ್ನು ಮಾಡ್ತಕ್ಕಂಥದ್ದು. ಮತ್ತೇನು ಮಾಡಬೇಕು ಫ್ರೆಂಡ್ಸ್, ಎಕ್ಸಾಮ್ ಯಾವಾಗಿದ ಅಂತಂದರೆ ನಾಳೆ ಇದ್ದಾವೆ. ಎಕ್ಸಾಮ್ಗೆ ಸೆಂಟ್ರಿಗೆ ಹೋಗಬೇಕು ಅಂತಂದರೆ ಏನೇನು ತೊಗೊಂಡು ಹೋಗ್ಬೇಕು ಅಂತಂದರೆ, ಕಂಪಲ್ಸರಿ ಅವರು ಕೊಟ್ಟಿದ್ದಾರೆ ಅಥವಾ ಪೆನ್ ತೊಗೊಂಬರ್ಬಾರ್ದು ಮಾಡಬಾರ್ದು ಅಂತ ಹೇಳಿ ಕಿಶಿಂದ್ರೆ, ಆದರೂ ನೀವೇನು ಮಾಡಬೇಕು, ಸಂಗಟ ಒಂದು ಎರಡು ಪೆನ್ ತೊಗೊಂಡು ಹೋಗಬೇಕು. ಹೊಸ ಪೆನ್ ತೊಗೊಂಡು ತೊಗೊಂಡು ಹೋಗ್ಲಕ್ಕ ಹೋಗಬೇಡ್ರಿ. ಒಂದು ಸ್ವಲ್ಪ ಚಂದ ಆಲ್ರೆಡಿ ಬರೆದಿರ್ತಕ್ಕಂಥದ್ದು ಸ್ಟ್ಯಾಂಡರ್ಡ್ ನೋಡಿಕೊಂಡು ಒಂದು ಎರಡು ಪೆನ್ ತೊಗೊಂಡು ಹೋಗ್ರಿ. ಒಂದು ಎರಡು ಪೆನ್ನ, ಒಂದು ಪೆನ್ಸಿಲ, ರಬ್ಬರ, ಮತ್ತು ಹಾಲ್ ಟಿಕೆಟ, I D card ಮತ್ತು ಎರಡು ಫೋಟೋ ಕಂಪಲ್ಸರಿ ತೊಗೊಂಡು ಹೋಗಬೇಕು. ಇವಿಲ್ಲ ಅಂತಂದ್ರೆ ಅವ್ರು ಅಕಸ್ಮಾತ್ ಪೆನ್ ಬೇಡ ಅಂತಂದ್ರೆ ಅವ್ರು ಅಲ್ಲಿ ಕೊಡ್ತೀವಿ ಅಂತಂದ್ರೆ ಬಿಟ್ಟು ಹೋಗಿರಿ. ಅವ್ರು ಕೊಡೋಂಗಿಲ್ಲ ಅಂತಂದ್ರೆ ನಿಮ್ಮ ಸಂಗಡ ತೊಗೊಂಡು ಹೋಗಿದ್ದು ಏನು ಹಾಳಾಗಂಗಿಲ್ಲ. ಮತ್ತು ಹಾಲ್ ಟಿಕೆಟ್ನೊಳಗೆ ಏನೇನೆಲ್ಲ ಅದಲ್ಲ ಮಾರ್ಗಸೂಚಿಗಳನ್ನು ಸರಿಯಾಗಿ ಓದ್ಕೋರಿ. ಇಲ್ಲ ನಮ್ಗೆ ಅದು ಗೊತ್ತಿರಲಿಲ್ಲ ರೀ ಮೇಡಮ, ಇದು ಗೊತ್ತಿರಲಿಲ್ಲ, ಯಾಕಂದ್ರೆ ಎಕ್ಸಾಮ್ ಸೆಂಟ್ರಕ್ಕೆ ಭಾಳ ದೂರ ದೂರಿಂದ ಹೋಗಿರ್ತೀರಿ. ಅವರು ಎಕ್ಸಾಮ್ ಹಾಲಿಗೆ ಹೋಗ್ಬೇಕಂತಂದ್ರೆ ಎಲ್ಲನೂ ಚೆಕ್ ಮಾಡ್ಕೊಂಡು ಬಿಡ್ತಿರ್ತಾರೆ. ನನ್ಗೆ ಅದು ಗೊತ್ತಿರಲಿಲ್ಲ ರೀ, ನನ್ಗೆ ಇದು ಗೊತ್ತಿರಲಿಲ್ಲ ರೀ ಅಂತ ಅವ್ರ ಜೊತೆ ಮ ವಾದ ಮಾಡೋ ಬದಲು ಎಲ್ಲವನ್ನು ನೀಟಾಗಿ ಡೀಟೇಲಾಗಿ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿಕೊಂಡು ತಗೊಂಡು ಹೋಗಿ ಎಲ್ಲವನ್ನು ಕೂಡ ತಗೊಂಡು ಹೋಗಬೇಕು. ಮತ್ತು ಪರೀಕ್ಷಾ ಕೇಂದ್ರಕ್ಕೆ ಒಂದು ಗಂಟೆ ಮುಂಚಿತವಾಗಿಯೇ ತಲುಪಬೇಕು. ಯಾಕಂದ್ರೆ ಒಂದು ತಾಸು ಅಡ್ವಾನ್ಸ ನೀವು ಎಕ್ಸಾಮ್ ಸೆಂಟ್ರ್ನೊಳಗೆ ಇದ್ರಿ ಅಂತಂದ್ರೆ ಯಾವುದೇ ಟೆನ್ಷನ್ ಇರೋಂಗಿಲ್ಲ, ಭಯ ಇರಂಗಿಲ್ಲ, ಮೈಂಡ್ ಕೂಲ್ ಆಗಿರ್ತೈತಿ, ರಿಲ್ಯಾಕ್ಸ್ ಆಗಿರ್ತೈತಿ. ಯಾಕಂತಂದ್ರೆ ಇದು ನನ್ನ ಓನ ಎಕ್ಸ್ಪೀರಿಯನ್ಸ್. ನಾನು KSET ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹದಿನಾರನೇ ರ್ಯಾಂಕನ್ನು ಪಡ್ಕೊಂಡಿದ್ದೆ ನಾನು. ಹೀಗಾಗಿ ನಾನೇನೆಲ್ಲ ಫಾಲೋ ಮಾಡಿದ್ದೀನಿ ಅದನ್ನು ನಿಮಗೆಲ್ಲ ಹೇಳ್ತಾ ಇದ್ದೀನಿ.
ಮತ್ತು ಒಂದು ಅರ್ಧ ಗಂಟೆ ಒಳಗೆ ಏನು ಮಾಡ್ಬೇಕಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಶಾರ್ಟ್ಸ್ ನೋಡ್ ನೋಟನ್ನು ಒಂದು ಕ್ಷಣ ನೋಡ್ಕೊಂಬಿಡ್ಬೇಕು. ಇಲ್ಲ ನನ್ಗೆ ಕನ್ಫ್ಯೂಸ್ ಆಗ್ತೈತಿ, ನನಗೆಲ್ಲ ನೋಡೋಕ್ಕಾಗಂಗಿಲ್ಲ ಅಂತಂದ್ರೆ ಸುಮ್ಮ ರಿಲ್ಯಾಕ್ಸಾಗಿ ಕಣ್ಣು ಮುಚ್ಚಿ ಕುಂದ್ರಿ. ಇಲ್ಲ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನೋಡಬಲ್ಲೆ ಅಂತಂದ್ರೆ ನೀವು ನೋಡ್ಬೋದು ಅರ್ಧ ತಾಸಿನೊಳಗೆ. ಮತ್ತು ಎಲ್ಲ ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸ್ತೇನೆ ಅಂತ ಹೇಳಕ್ಕೆ ಎಂಬ ದೃಢ ಸಂಕಲ್ಪ ಮತ್ತು ಭಾವನೆ ನಿಮ್ಮಲ್ಲೇ ಇರಬೇಕು. ಯಾಕಂದ್ರೆ ನಿಮ್ಮಲ್ಲಿ ಎಂಥ ಅದ್ಭುತವಾದ ಶಕ್ತಿ ಐತೆ ಅಂತ ಹೇಳಕ್ಕೆ ನಿಮ್ಮನ್ನು ಹೊರತಾಗಿ ಮತ್ತು ಬೇರೆ ಯಾರಿಗೂ ಕೂಡ ಗೊತ್ತಿರೋಂಗಿಲ್ಲ. ಎಷ್ಟೋ ಎಕ್ಸಾಮ್, ಎಷ್ಟೋ ಪರೀಕ್ಷೆಗಳ ಪ್ರಶ್ನೆಗಳನ್ನ ನಾವು ಆಲ್ರೆಡಿ ಕೇಳಿರ್ತೀವಿ, ಮಾಡಿರ್ತೈತಿ, ರಿಪೀಟೆಡ್ ಆಗಿರ್ತೈತಿ. ಶಾಂತ ರೀತಿಯಾಗಿ ಅದನ್ನು ನಿಧಾನವಾಗಿ ಪ್ರಶ್ನೆಗಳನ್ನು ಓದ್ಕೊಂಡು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಮತ್ತು ಎಕ್ಸಾಮ್ ಹಾಲ್ನಲ್ಲಿ ಯಾರ ಸಂಗಟನೂ ಮಾತಾಡೋಕೆ ಹೋಗಬೇಡ್ರಿ, ಡಿಸ್ಕಸ್ ಮಾಡಕ್ಕೆ ಹೋಗಬೇಡ್ರಿ. ನಿಮ್ಮ ಪಾಡಿಗೆ ನೀವು ನಿಮ್ಮ ನಂಬರ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಹೋಗಿ ಕರೆಕ್ಟಾಗಿ ಹುಡುಕ್ಕೊಂಡು ನಿಮ್ಮದೇ ನಂಬರ್ ಹೌದೋ ಇಲ್ಲ ಅಂತ ಹೇಳಕ್ಕೆ ಹಾಲ್ ಟಿಕೆಟ್ ಮ್ಯಾಗ ನೋಡಿಕೊಂಡು ಹೌದು ಅಂತ ಹೇಳಕ್ಕೆ ಪಕ್ಕಾ ಅಂತ ಅನಿಸ್ದಾಗ ಅಲ್ಲಿ ಕುಂದ್ರಿ. ಯಾರ ಸಂಗಟು ವಾದ ಮಾಡಕ್ಕೆ, ಯಾರ ಸಂಗಟು ಚರ್ಚೆ ಮಾಡಕ್ಕೆ ಹೋಗಬೇಡ್ರಿ. ಕಣ್ಣು ಮುಚ್ಚಿ ಶಾಂತವಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿರಿ. ಮತ್ತು ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಕೈಯಾಗ ಕೊಟ್ಟಿಂದ ಕಂಪಲ್ಸರಿ ಓ ಎಮ್ ಆರ್ ಶೀಟ್ನನ್ನು ಸರಿಯಾಗಿ ನೋಡಿರಿ ಮತ್ತು ಸರಿಯಾಗಿ ಭರ್ತಿ ಮಾಡಿರಿ. ನಾನು ಹೋದ ಸಲ ಏನು ಎಕ್ಸಾಮ್ ಬರ್ಯಕ್ಕೆ ಹೋಗಿದ್ದೆಲ್ಲ, ಅಲ್ಲಿ ಏನು ಮಾಡಿದರು ಅಂತಂದ್ರೆ ನಾನು ಎಕ್ಸಾಮ್ ಸೆಂಟ್ರ್ ಇರ್ತಕ್ಕಂತಹ ಮೂರ್ನಾಲ್ಕು ಮಂದಿ ಏನು ಮಾಡಿದರು, ಅಲ್ಲಿ ತಮ್ಮ ರೂಲ್ ನಂಬರೇ ಬರೆದಿದ್ದಿಲ್ಲ ಅವರು. ಮತ್ತು ರೂಲ್ ನಂಬರ್ ಬರೆದಿಲ್ಲ ಅಂತಂದ್ರೆ ಎಲ್ಲ ಇಷ್ಟು ದಿನ ಎಲ್ಲ ಎಫರ್ಟ್ ಹಾಕಿದ್ದೆಲ್ಲ ಹೋಗಿಬಿಡುತ್ತಲ್ಲ, ಯಾರಿಗಂತ ಕೊಡ್ಬೇಕು ಅವ್ರು, ಯಾರಿಗಂತ ಮಾರ್ಕ್ಸನ್ನು ಗುರುತಿಸ್ಬೇಕು ಅವರು. ಸೊ ಹಾಗಾಗಿ ಫಸ್ಟ್ ಏನು ಮಾಡಿರಿ ನೀವು, ಏನು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಮೊದಲು ನಿಮ್ಮ ರೂಲ್ ನಂಬರನ್ನು ಕಂಪಲ್ಸರಿ ಬರೀರಿ. ಮತ್ತು ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿ ಬರ್ರಿ. ಯಾಕಂತಂದ್ರೆ ಈಗ ನನ್ನ ಕ್ವಶನ್ ಬರಕತ್ತಿಲ್ಲ, ನಾನು ಬಿಟ್ಟು ಬಂದೀನಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲನೂ ಕೂಡ ಯಾವುದೂ ಅಲ್ಲಿ ನೆಗೆಟಿವ್ ಇಲ್ಲ. ಸೊ ಹಂಗಾಗಿ ಐವತ್ತು ಪ್ರಶ್ನೆಗಳಿದಾವೆ ಅಂತಂದ್ರೆ ಐವತ್ತು ಪ್ರಶ್ನೆಗಳನ್ನು ಬರ್ಲಿಕ್ಕಂತಂದ್ರು ಗೆಸ್ ಮಾಡಿ ಆದರೂ ಕಂಪಲ್ಸರಿ ಐವತ್ತಕ್ಕೆ ಐವತ್ತು ಪ್ರಶ್ನೆಯನ್ನು ಕೂಡ ನೀವು ಬರೆದು ಬರ್ರಿ. ಮತ್ತು ಮತ್ತು ಇನ್ನೊಂದು ಏನು ಅಂತಂದ್ರೆ ಈ ಸದ್ಯ ಕ್ವಶನ್ಗಳನ್ನ ನೋಡ್ತಿರಲ್ಲ ನೀವು, ಕ್ವಶನ್ಗಳು ನೋಡಿದ ಕೂಡಲೇ ಕೆಲವೊಂದು ಪ ಕ್ವಶನ್ಸ್ಗಳು ಹೆಂಗಿರ್ತಾವೆ ಅಂತಂದ್ರೆ ಇನ್ನು ಕೆಲವೊಂದು ಹಂಡ್ರೆಡ್ ಪರ್ಸೆಂಟೇಜ್ ಅಂತ ಇರ್ತವೆ, ಇನ್ನು ಕೆಲವೊಂದು ಫಿಫ್ಟಿ ಫಿಫ್ಟಿ ಅಂತ ಇರ್ತವೆ, ಇನ್ನು ಕೆಲವೊಂದು ಏನು ಗೊತ್ತೇ ಇಲ್ಲಾರ್ದಕ್ಕಂತಹ ಪ್ರಶ್ನೆಗಳು ಇರ್ತವೆ. ಮತ್ತು ನೀವು ಭಾಳಷ್ಟು ಒಂದೇ ಪ್ರಶ್ನೆಗೆ ನೋಡ್ಕೊಂತ ನೋಡ್ಕೊಂತ ಟೈಮ್ ವೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ. ಫಸ್ಟ್ ಏನು ಮಾಡಿರಿ ಅಂತಂದ್ರೆ ಕ್ವಶನನ್ನು ನೋಡ್ಕೋರಿ. ಇದು ನಿಮ್ಗೆ ಆನ್ಸರ್ ಗೊತ್ತಿತ್ತ, ನಿಮ್ಗೆ ಇದೇ ಆನ್ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಅನಿಸ್ತಿತ್ತು ಅಂತಂದ್ರೆ ಸಿ ಸೆನ್ ತೊಗೊಂಡು ಹೋಗಿರ್ತಿರಲ್ಲ, ಆ ಕ್ವಶನ್ನ ಇದ್ರ ಮ್ಯಾಗ ಆಪ್ಷನ್ಸ್ ಮ್ಯಾಗ ಸಿ ಸಿಲೇ ಟಿಕ್ ಮಾಡ್ಕೋತೋರಿ. ಹಿಂಗೇನೈತಿ ಎಲ್ಲ ಟಿಕ್ ಮಾಡ್ಕೊಂತೋರಿ. ಕೆಲವೊಂದು ಕನ್ಫ್ಯೂಸ್ ಕನ್ಫ್ಯೂಸ್ ಇರ್ತಾವಲ್ಲ, ಕನ್ಫ್ಯೂಸ್ ಕನ್ಫ್ಯೂಸ್ ಅಂತ ಇದ್ದಿದ್ದನ್ನು ಕೂಡ ನೀವು ಟಿಕ್ ಮಾಡ್ಕೊಂಡೋರಿ. ಆಮೇಲೆ ಇನ್ನೂ ಎಕ್ಸಾಮ ಇದು ಇನ್ನೂ ಸ್ವಲ್ಪ ಟೈಮ್ ಐತಿ, ಇನ್ನೊಂದು ಅರ್ಧ ತಾಸು ಅಷ್ಟೇ ಐತಿ ಅನ್ನಕ್ಕೆ ಏನು ಮಾಡಬೇಕು, ಎಲ್ಲವನ್ನು ಕೂಡ ಸೀರಿಯಲ್ ಒಂದರಿಂದ ಐದರವರೆಗೂ ತುಂಬ ತುಂಬ ತುಂಬ್ಕೊಂತ ಹೋಗಬೇಕು. ಹೌದೋ ಇಲ್ಲ ಅಂತಕ್ಕೆ ಇನ್ನೂ ಭಾಳಷ್ಟು ಡೌಟ್ ಇರ್ತೈತಿ.
ಇದು ಹೌದಲ್ಲ. ಎಷ್ಟೋ ಸಲ ಹಿಂಗೆ ಆಗ್ತೈತಲ್ಲ, ನಾವು ಟಿಕ್ ಮಾಡಿರ್ತೀವಲ್ಲ, ಟಿಕ್ ಮಾಡಿದ ಬಳಿಕ ಟಿಕ್ ಮಾಡಿದ ಮ್ಯಾಕ್ ಅನಿಸ್ತೈತಿ, ಏ ಇದು ತಪ್ಪಿತ್ತು, ನಾನು ಇದು ಹಾಕಬೇಕಾಗಿತ್ತು, ಇದು ಸುಮ್ಮನೆ ಹಾಕ್ತಲ್ಲ ಅಂತ ಹಿಂಗೆ ಅನಿಸ್ಬಿಡ್ತೈತಿ. ಮೊದಲೇನು ಹೀಗಾಗಿ ಮೊದಲೇನು ಮಾಡಬೇಕು, ಕ್ವಶನನ್ನು ಕರೆಕ್ಟಾಗಿ ಓದ್ಕಿಶಿಂದ್ರ ನಿಮ್ಗೆ ಇದೇ ಆನ್ಸರ್ ಅನ್ನಿಸ್ಲಾಕತ್ತಿತ್ತು, ಮನಸ್ಸು ಇದೇ ಹೇಳಕತ್ತಿತ್ತು ಅಂತಂದ್ರೆ ಅದನ್ನು ಸೀಸಲ್ಲೇ ಮಾರ್ಕ್ ಮಾಡ್ಕೋರಿ. ಆಮೇಲೆ ಇನ್ನೊಂದು ಸಲ ಕನ್ಫರ್ಮ್ ಮಾಡಿಕೊಂಡು ಅದನ್ನು ಒ ಎಮ್ ಆರ್ ಶೀಟ್ನೊಳಗೆ ಟಿಕ್ ಮಾಡಿರಿ. ಲಾಸ್ಟ್ ಒಂದು ಅರ್ಧ ತಾಸು ಇರ್ತೈತಲ್ಲ, ಅವಾಗ ಒ ಎಮ್ ಆರ್ ಶೀಟನ್ನು ಟಿಕ್ ಮಾಡ್ಕೊಂತ ಹೋಗ್ರಿ. ಮೊದಲ ಕ್ವಶನ್ಸನ್ನು ಓದಿ ಆಮೇಲೆ ಅದನ್ನು ಸೀಸಲ್ಲೇ ಅಂಡರ್ಲೈನ್ ಮಾಡ್ಕೊತ ಹೋಗ್ರಿ. ಮತ್ತು ಇದು ನೂರು ಐವತ್ತು ಕ್ವಶನ್ಸ್ ಇರ್ತವೆ, ಅದಕ್ಕೆ ನೂರು ಮಾರ್ಕ್ಸ್. ಒಂದು ಕ್ವಶನಿಗೆ ಎರಡು ಮಾರ್ಕ್ಸ್ ಇರ್ತೈತಿ. ಸೊ ಹಾಗಾಗಿ ಒಟ್ಟೆ ಬಿಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಎಷ್ಟೋ ಜನದ್ದು ಪಾಯಿಂಟ್ನೊಳಗೆ ಹೋಗಿರ್ತೈತಿ. ಸೊ ಹಾಗಾಗಿ ನೀವು ಬರ್ಲಿಕ್ಕಂತಂದ್ರೆ ಮಾಡಿರಿ. ಮತ್ತು ಇನ್ನೊಂದು, ಜಾಸ್ತಿ ನೀವು ಫಸ್ಟೇ ಮೆಂಟಲ್ ಎಬಿಲಿಟಿ ಬಿಡ್ಸಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಭಾಳ ಟೈಮ್ ತೊಗೊಂತೈತೆ ಅದು. ಈ ದತ್ತಾಂಶಗಳ ವಿಶ್ಲೇಷಣೆ ಇವೆಲ್ಲ ಇರ್ತಾವಲ್ಲ, ಅವೆಲ್ಲ ಭಾಳ ಟೈಮ್ ತೊಗೋತೈತಿ. ಹೀಗಾಗಿ ಸ್ವಲ್ಪ ಅದನ್ನು ಎಲ್ಲ ನೀವು ಮೊದಲು ಟಿಕ್ ಮಾಡ್ಕೊಂಡು ಇವೇನು ಕ್ವಶನ್ಸ್ ಇದ್ದಾವಲ್ಲ ಎಲ್ಲ ಟಿಕ್ ಮಾಡ್ಕೊಂಡಿದ್ದೆ ಲಾಸ್ಟ್ ಮೆಂಟಲ್ ಎಬಿಲಿಟಿಗೆ ಹೋದ್ರಿ ಹೋರಿ ನೀವು. ಯಾಕಂದ್ರೆ ಅದು ಭಾಳ ಟೈಮ್ ತಿಂದ್ಬಿಡ್ತೈತಿ. ಕೆ ಇನ್ನೂ ಕೆಲವು ಬರ್ತಕ್ಕಂಥದ್ದು ಪ್ರಶ್ನೆಗಳೇ ಮರ್ತು ಹೋಗ್ಬಿಡ್ತಾವೆ ಟೆನ್ಷನ್ ಒಳಗೆ, ಟೈಮ್ ಆಯಿತು ಟೈಮ್ ಆಯ್ತು ಅಂತ ಹೇಳಿಕೆ. ಸೊ ಹಾಗಾಗಿ ನಿಮ್ಗೆ ಯಾವ್ಯಾವ ಬರ್ತಾವಲ್ಲ ಬರೋದನ್ನು ಮೊದಲು ಟಿಕ್ ಮಾಡ್ಕೋರಿ. ಮತ್ತು ಹಾಗೆ ನೀವು ಇದ್ರೊಳಗೆ ಗಮನ ಒಳಗೆ ಕೂತ್ಬೇಡ್ರಿ, ಮೊದಲು ಹಾಗೆ ಗಡಿಯಾರನ ನೋಡ್ಕೊಂತಿರ್ಬೇಕು ಟೈಮ್ ಹೊಂಟೈತಿ ಅಂತ ಹೇಳಿಕೆ. ಅಷ್ಟೇ ಟೈಮ್ನೊಳಗೆ ನೀವು ಹಂಡ್ರೆಡ್ ಪರ್ಸೆಂಟೇಜ ಎಫರ್ಟ್ ಹಾಕಿ ಬರೀಲಿಕ್ಕೆ ಟೈಮ್ ಟ್ರೈ ಮಾಡ್ಬೇಕು ನೀವು. ಮತ್ತು ಇನ್ನೊಂದು ಏನೈತೆ ಅಂತಂದ್ರೆ ಕಂಡಪಟ್ಟೆ ಊಟ ಮಾಡ್ಕೊಂಡು ಹೋಗಬೇಡ್ರಿ, ಲೈಟಾಗೇ ನಾಷ್ಟ ಮಾಡ್ಕೊಂಡು ಹೋಗಬೇಕು. ಮತ್ತು ಜಾಸ್ತಿ ಊಟ ಮಾಡೋದಂತಂದ್ರೆ ನಿದ್ದೆ ಬರ್ತೈತಿ. ಮತ್ತು ಜಾಸ್ತಿ ನೀರು ಕುಡಿಯಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಈ ಸದ್ದ ವಾತಾವರಣ ಹೆಂಗೈತೆ ಅಂದ್ರೆ ಭಾಳ ಕೋಲ್ಡ್ ಐತಿ, ಭಾಳ ತಂಪೈತಿ. ಹೀಗಾಗಿ ಜಾಸ್ತಿ ನೀರು ಕುಡಿದ್ರೆ ಮತ್ತೆ ಪದೇ ಪದೇ ವಾಶ್ರೂಮ್ಗೆ ಹೋಗ್ಬೇಕಾಗ್ತೈತಿ. ವಾಶ್ರೂಮ್ಗೆ ಹೋಗೋದ್ರಿಂದ ಅವ್ರು ಕಳ್ಸೋಂಗಿಲ್ಲ, ಭಾಳ ಅನಿವಾರ್ಯತೆ ಇದ್ದಾಗ ಕಳಿಸ್ತಾರೆ ಬಿಡ್ರಿ, ಯಾಕಂದ್ರೆ ಮೊದಲೇ ಹೇಳ್ತಾರೆ ಕಳ್ಸೋಂಗಿಲ್ಲ ಅಂತ ಹೇಳಿಕೆ. ಮತ್ತು ಅಲ್ಲಿ ಟೈಮ್ ಹೋಗಿಬಿಡ್ತೈತಿ, ನಿಮ್ಮ ಟಿಕ್ ಮಾಡೋ ಇದ್ದಿದ್ದ ಟೈಮೇ ಮತ್ತೆ ಹೊಳ್ಳಿ ಕಮ್ಮಿ ಬೀಳ್ತೈತಿ. ಹಾಗಾಗಿ ಏನು ಮಾಡಬೇಕು, ಸ್ವಲ್ಪ ನೀರು ಕುಡೀರಿ, ಜಾಸ್ತಿ ನೀರು ಕುಡೋಕೆ ಹೋಗಬೇಡ್ರಿ, ಸ್ವಲ್ಪ ನೀರು ಕುಡೀರಿ. ಮತ್ತು ನಡ್ಬರ್ಕ್ ಏನೈತಿ, ಒಂದು ಸೆಕೆಂಡ್ ಪೇಪರ ಮತ್ತು ಫಸ್ಟ್ ಪೇಪರ್ಗೆ ಸ್ವಲ್ಪ ಗ್ಯಾಪ್ ಐತಿ. ಫಸ್ಟ್ ಫಸ್ಟ್ ಪೇಪರ್ ಇದ್ರೆ ನೆಕ್ಸ್ಟ್ ಒಂದು ಅರ್ಧ ತಾಸು ಒಂದು ತಾಸು ಗ್ಯಾಪ್ ಐತಿ, ಆಮೇಲೆ ಸೆಕೆಂಡ್ ಪೇಪರ್ ಐತಿ. ಅವ್ರು ಎಕ್ಸಾಮ್ ಸೆಂಟ್ರಿಂದ ಹೊರಗೆ ಬಿಡೋಂಗಿಲ್ಲ. ಮತ್ತು ನೀವೇನು ಮಾಡಿರಿ, ಸೆಕೆಂಡ್ ಪೇಪರ್ ಏನು ವ ಫಸ್ಟ್ ಪೇಪರ್ ಮುಗ್ದಿಂದ ಸ್ವಲ್ಪ ಗ್ಯಾಪ್ ಇರ್ತೈತಲ್ಲ, ಒಂದು ಇಲ್ಲ ಎರಡು ಚಾಕ್ಲೇಟ್ ತೊಗೊಂಡು ಹೋಗಿರಿ ನೀವು. ಆ ಚಾಕ್ಲೇಟ ತಿನ್ನಿರಿ, ಯಾಕಂದ್ರೆ ಸ್ವಲ್ಪ ಟೆನ್ಷನ್ದೊಳಗೆ ಏನಾಗ್ತೈತಿ, ಸ್ವಲ್ಪ ವೀಕ್ ಅನ್ಸ್ಬಿಡ್ತೈತಿ ಮೈಂಡೆಲ್ಲ. ಕ್ವಶನ್ಸ್ ಎಲ್ಲ ಕೇಳಿ ನಾನು ಹಿಂಗೆ ಓದಿದ್ದೆ, ನಾನು ಹಿಂಗೆ ಇಂಥ ಕ್ವಶನ್ಸ್ ಬಂದು ನಂದು ಆಗಂಗಿಲ್ಲ ಮಾಡೋಂಗಿಲ್ಲ ಅಂತ ಹೇಳ್ಕೆ ಸಾಕಷ್ಟು ತಲೆ ಒಳಗೆ ವಿಚಾರಗಳು ಬರ್ತಾವೆ. ಈ ವಿಚಾರಗಳೇನು ಮಾಡ್ತಾರೆ, ಸೆಕೆಂಡ್ ಪೇಪರ್ಗೂ ಕೂಡ ಪರಿಣಾಮ ಬೀರ್ತೈತಿ. ಸೊ ಹಾಗಾಗಿ ಫಸ್ಟ್ ಪೇಪರ್ದು ಏನೈತಲ್ಲ ಅಲ್ಲೇ ಬಿಟ್ಬಿಡ್ಬೇಕು ಅದನ್ನು. ಬಿಟ್ಟು ಕಿಶಿಂದ್ರ ಸೆಕೆಂಡ್ ಪೇಪರ್ದು ತಯಾರಿಯನ್ನು ಮಾಡ್ಕೋಬೇಕು ನೀವು. ಸ್ವಲ್ಪ ಲೈಟಾಗೆ ಚಾಕ್ಲೇಟ್ ತಿನ್ಕೆ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಲ್ಲ ಪ್ರಶ್ನೆಗಳು ಕೂಡ ಸಾಧ್ಯ ಆದಷ್ಟು ಮಟ್ಟಿಗೆ ಉತ್ತರ ಬರೀಲಿಕ್ಕೆ ಟ್ರೈ ಮಾಡಿ. ಎಕ್ಸಾಮ್ ಸೆಂಟ್ರ್ ಒಳಗೂ ಯಾರ ಸಂಗಟು ಡಿಸ್ಕಸ್ ಮಾಡಬೇಡ್ರಿ. ಮತ್ತು ಇನ್ನೊಂದು first paper G K paper ಏನಿರ್ತೈತಿ, ಕನ್ನಡ ಮತ್ತು ಇಂಗ್ಲೀಷ್ನೊಳಗೆ ಇರ್ತೈತಿ. ಕನ್ನಡದೊಳಗೆ ನಿಮ್ಗೆ ತಿಳಿಲಿಕ್ಕಂತಂದ್ರೆ ಇಂಗ್ಲೀಷ್ನಾಗ ನೋಡಿರಿ, ಇಂಗ್ಲೀಷ್ನಾಗ ಇದ್ದಿದ್ದೇ ಫೈನಲ್. ಮತ್ತು ಇನ್ನೊಂದು ಸೆಕೆಂಡ್ ಪೇಪರ್ ಇರ್ತೈತಲ್ಲ, ಸೆಕೆಂಡ್ ಪೇಪರ್ ಹ್ಯಾಂಗೆ ಇರ್ತೈತೆ ಅಂತಂದ್ರೆ ಕೆಲವೊಂದು ಕನ್ನಡ ಮತ್ತು ಇಂಗ್ಲೀಷ್ನಾಗ ಇರ್ತೈತಿ, ಇನ್ನು ಕೆಲವೊಂದು ಬರೀ ಇಂಗ್ಲೀಷ್ನಾಗ ಇರ್ತೈತಿ, ಕನ್ನಡ ಇರೋಂಗಿಲ್ಲ.
ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಸೆಕೆಂಡ್ ಪೇಪರ ಎಷ್ಟು ಮಾರ್ಕ್ಸಿಂದ ಇರ್ತೈತೆ ಅಂತಂದ್ರೆ ನೂರು ಕ್ವಶನ ಎರಡು ನೂರು ಎರಡು ನೂರು ಮಾರ್ಕ್ಸ್ ಇರ್ತೈತಿ. ಅದು ಕೂಡ ಯಾವುದನ್ನು ಯಾವ ಪ್ರಶ್ನೆನೂ ಕೂಡ ಬಿಟ್ಟು ಬರಕ್ಕೆ ಹೋಗಬೇಡ್ರಿ. ನೂರಕ್ಕೆ ನೂರು ಕೂಡ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ನೂರಕ್ಕೆ ನೂರು ಕೂಡ ಟೈಮ್ ಶಾರ್ಟ್ ಐತಿ ಸದ್ದ. ಈ ಸದ್ ನೋಡಿರಿ, ನಾವು ಇನ್ನೂ ಟಿಕ್ ಮಾಡಿದ್ದಿಲ್ಲ, ಅವ್ರು ಬರ್ಲಿಕತ್ತಾರ, ಸೂಪರ್ವೈಸರ್ ಬರ್ಲಿಕತ್ತಾರ, ಪೇಪರ್ ಇಸ್ಕೊಳಕತ್ತಾರ ಅಂತಂದ್ರೆ ಕೂಡ ಅಲ್ಲ ಇಸ್ಕೋತಾರ ಅನ್ನೋ ತನಕನೂ ಕೂಡ ನಿಮ್ಮ ಟೈಮ್ ಇರ್ತೈತಿ. ಎಲ್ಲ ಪಟ್ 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 ನಿಮ್ಗೆ ಯಾವುದು ಗೊತ್ತಿಲ್ಲ ಅಂತಂದ್ರೂ ಸುಮ್ಮ ಕ್ವಶನ್ ಸುಮ್ಮ ಅಂದಾಜು ಮ್ಯಾಗ ಇದು ಮಾಡಕ್ಕೆ ಹೋಗ್ಬಿಡ್ರಿ. ಯಾಕಂದ್ರೆ ಎಷ್ಟೋ ಪ್ರಶ್ನೆಗಳು ಕೂಡ ಹಾಗೂ ಬರ್ತವೆ, ಹಾಗೂ ಕೂಡ ಸರಿ ಆಗ್ತಿರ್ತವೆ. ಹೀಗಾಗಿ ಯಾವುದನ್ನು ಬಿಟ್ಟು ಬರಕ್ಕೆ ಹೋಗಬೇಡ್ರಿ, ಎಲ್ಲದಕ್ಕೆಲ್ಲನೂ ಟಚ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ತರಗತಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಹೇಳಬೇಕು ಕೇಳಬೇಕು ಅನ್ಸಿತ್ತಂತಂದರೆ, ಏನಾದರೂ ಡೌಟ್ ಇತ್ತು ನಿಮ್ಗೆ ಇನ್ನೂ ಎಕ್ಸಾಮ್ ಬಗ್ಗೆ ಅಂತಂದರೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಎಲ್ಲರಿಗೂ ಕೂಡ ಆಲ್ the very best. ಧನ್ಯವಾದಗಳು.